ಕೇಸ್ ಸಂಬಂಧಿಸಿದ ವಕೀಲರು ಮಾತ್ರ ಹಾಜರಿರಿ, ಬಾಕಿಯವರೆಲ್ಲರೂ ದಯವಿಟ್ಟು ಹೊರಗಡೆ ಹೋಗಿ, ಇಲ್ಲೇ ಅಂದ್ರೆ ನಾನು ವಿಚಾರಣೆ ಮುಂದೂಡಬೇಕಾಗತ್ತೆ, ಕೇಸ್ ಸಂಬಂಧಿಸಿದ ವಕೀಲರು ಮಾತ್ರ ಇಲ್ಲಿ ಹಾಜರಿರಿ ಅನ್ನುವಂಥದ್ರ ಬಗ್ಗೆನೂ ಕೂಡ ಜಡ್ಜ್ ಈಗ ಗರಂ ಆಗಿ ಹೇಳಿದ್ದಾರೆ. ಯಾಕೆಂದ್ರೆ ಇಷ್ಟು ಸಂಖ್ಯೆಯಲ್ಲಿ ಬಂದು ನೀವು ನೆರೆದಿದ್ದೀರಿ, ವಕೀಲರೆಲ್ಲರೂ ಕೂಡ ಹಿಂಗೆ ಬಂದ್ರೆ, ಇಷ್ಟೆಲ್ಲ ಇದ್ರೆ ನೀವು ಗುಂಪುಗಾರಿಕೆ ಇಲ್ಲಿ ಇಷ್ಟೊಂದು ಜಾಸ್ತಿ ಇದ್ರೆ, ಗುಂಪುಗೂಡಿದ್ರೆ ನಾನು ಹೇಗೆ ದೋಷಾರೋಪ ಹೊರಿಸೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಯಾಕಂದ್ರೆ ಇವತ್ತು ನಡೆಯುವಂತಹ ಒಂದು ಪ್ರಕ್ರಿಯೆ ಏನಿದೆ, ಪ್ರತಿಯೊಬ್ಬ ಆರೋಪಿಗೂ ಕೂಡ ನಿನ್ನ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ಏನು, ಏನ್ ಕೇಸ್ ದಾಖಲಾಗಿದೆ, ಯಾವ ಸೆಕ್ಷನ್ ಅಡಿ ದಾಖಲಾಗಿದೆ, ಏನಿದು ಪ್ರಕರಣ ಅನ್ನುವಂಥದ್ದನ್ನ ಲೌಡ್ ಅಂಡ್ ಕ್ಲಿಯರ್ ಆಗಿ ಅದನ್ನ ಆರೋಪಿಗೆ ಹೇಳಬೇಕು. ಅದು ಇವತ್ತು ದೋಷಾರೋಪ ನಿಗದಿ ಆಗುವಂತಹ ಒಂದು ಪ್ರಕ್ರಿಯೆ. ಸೊ ಲೌಡ್ ಅಂಡ್ ಕ್ಲಿಯರ್ ಆಗಿ ಹೇಳುವಾಗ ಗದ್ದಲ ಏರ್ಪಟ್ಟಿದ್ರೆ, ಎಲ್ಲರೂ ಕೂಡ ಅಲ್ಲಿ ಜಮಾಯಿಸಿದ್ರೆ ಹೇಗ್ ಮಾಡಕ್ಕಾಗತ್ತೆ ಅಂತ ಆರೋಪಿಗಳನ್ನ ಕರೆಸಿ, ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ, ಕಿಕ್ಕಿರಿದು ಸೇರಿದವರಲ್ಲಿ ಜಡ್ಜ್ ಮನವಿ ಮಾಡಿದ್ದಾರೆ. ಆರೋಪಿಗಳನ್ನ ಕರೆಸಿ ನಿಲ್ಲಿಸಿದ್ರು ಕೂಡ ಜಾಗ ಬೇಕಾ ಅಲ್ವಾ, ನೀವೇ ಹಿಂಗೆಲ್ಲ ತುಂಬಿಕೊಂಡಿದ್ರೆ ಅವ್ರನ್ನೆಲ್ಲಿ ನಿಲ್ಲಿಸ್ಲಿ ನಾನು ಅಂತ ಜಡ್ಜ್ ಇವತ್ತು ಗರಂ ಆಗಿ ಈಗ ಅಲ್ಲಿರುವಂತಹ ವಕೀಲರಿಗೆ ಹೇಳ್ತಾ ಇದ್ದಾರೆ, ದಯವಿಟ್ಟು ಇಲ್ಲಿಂದ ಹೋಗಿ ನೀವು, ಇಲ್ಲ ಅಂತ ಹೇಳಿದ್ರೆ ನೀವು ಹೀಗೆ ಏನಾದ್ರೂ ಮುಂದುವರೆದ್ರೆ ನಾನು ವಿಚಾರಣೆಯನ್ನ ಮುಂದೂಡಬೇಕಾಗತ್ತೆ, ಇಷ್ಟೊಂದು ಕಿಕ್ಕಿರಿದಿರುವಂತಹ ಜನರ ಮಧ್ಯೆ ದೋಷಾರೋಪ ಹೊರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ಮಾತುಗಳನ್ನ ಜಡ್ಜ್ ಇವತ್ತು ಹೇಳಿದ್ದಾರೆ. ಸೊ ಅಂದ್ರೆ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಈಗ ದರ್ಶನ್ ವಿರುದ್ಧ ದಾಖಲಾಗಿರುವಂತಹ ಒಂದು ಪ್ರಕರಣಗಳು, ಅದು IPC section 302 ಆಗಿರಲಿ, 120B ಆಗಿರಲಿ, ಅಥವಾ 355 ಪ್ರಕರಣ, ಇವೆಲ್ಲ ಪ್ರಕರಣಗಳು ದಾಖಲಾಗಿವೆ, ಚಾರ್ಜ್ ಶೀಟ್ ನಲ್ಲಿದೆ. ಇವತ್ತು ಪೊಲೀಸರು ಚಾರ್ಜ್ ಶೀಟ್ ಅನ್ನ ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿ ಆಗಿದೆ, ಅದರಲ್ಲಿ ಚಾರ್ಜಸ್ ಅನ್ನ ಹಾಕಿದ್ದಾರೆ. ದರ್ಶನ್ ವಿರುದ್ಧ ಒಂದಷ್ಟು ಪ್ರಕರಣಗಳು, Pavithra Gowda ವಿರುದ್ಧ ಪ್ರಕರಣಗಳು, ಹಾಗೆ ಪ್ರದೋಷ್ ಇವೆಲ್ಲರ ವಿರುದ್ಧನೂ ಕೂಡ, ಅನ್ಬು ಕುಮಾರ್ ಇವರೆಲ್ಲರ ವಿರುದ್ಧನೂ ಕೂಡ ಈಗಾಗಲೇ ಪ್ರಕರಣಗಳು ದಾಖಲಾಗಿವೆ. ಸೊ ಈ ದಾಖಲಾಗಿರುವಂತಹ ಪ್ರಕರಣಗಳನ್ನ ಈಗ ಚಾರ್ಜಸ್ ಅನ್ನ ಫ್ರೇಮ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ದರ್ಶನ್ ಅನ್ನ ಕರೆದು ಕಟಕಟೆಯಲ್ಲಿ ನಿಲ್ಲಿಸಿದಾಗ ಜಡ್ಜ್ ಕೂಡ ಲೌಡ್ ಅಂಡ್ ಕ್ಲಿಯರ್ ಆಗಿ, ನೋಡಿ ದರ್ಶನ್, ಈಗ ನಿಮ್ಮ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳು 302 ಅಂದ್ರೆ ಕೊಲೆ ಪ್ರಕರಣ ಅನ್ನುವಂಥದ್ರ ಬಗ್ಗೆ ಒಂದು ಲೌಡ್ ಅಂಡ್ ಕ್ಲಿಯರ್ ಆಗಿ ಅವರಿಗೆ ಹೇಳ್ತಾರೆ. ಸೊ ಈ ಪ್ರಕರಣ ಏನು, ಯಾಕೆ ನಿಮ್ಮ ವಿರುದ್ಧ ದಾಖಲಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರಿಗೆ ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಡ್ತಾರೆ. ಅದಾದ ನಂತರ 120B criminal ಒಳಸಂಚು. ಸೊ ಏನಕ್ಕೆ ಕ್ರಿಮಿನಲ್ ಒಳಸಂಚು ನಿಮ್ಮ ಮೇಲೆ ಹಾಕಿದ್ದಾರೆ ಅಂತ. ಇನ್ನು ಕೋರ್ಟ್ ಹಾಲ್ಗೆ ಆರೋಪಿಗಳು ಹಾಜರಾಗಿದ್ದಾರೆ. ಕೋರ್ಟ್ ಹಾಲ್ಗೆ ಆರೋಪಿಗಳೆಲ್ಲರೂ ಕೂಡ ಈಗ ಒಬ್ಬೊಬ್ಬರಾಗೆ ಬಂದಿದ್ದಾರೆ. ಈಗ ಒಂದಷ್ಟು ಜನ ಅಲ್ಲಿದ್ದಂತಹ ವಕೀಲರನ್ನ ಕಳಿಸಿದ್ದಾರೆ ಹೊರಗಡೆ. ಜಡ್ಜ್ ಕೂಡ ಅದನ್ನ ಹೇಳಿದ್ರು, ಖಾರವಾಗೆ ಹೇಳಿದ್ರು, ನೀವೆಲ್ಲ ಹೊರಗಡೆ ಹೋಗಿ ಅಂತ ಹೇಳಿ. ಯಾಕಂದ್ರೆ ಆರೋಪಿಗಳನ್ನ ಕರೆಸಿ ಇಲ್ಲಿ ನಿಲ್ಲಿಸಬೇಕು ಅಂತ ಹೇಳಿದ್ರು ಕೂಡ ಅವ್ರಿಗೆ ಜಾಗ ಬೇಕಲ್ವಾ. ನೋಡಿ, ಒಳಗಡೆ ಬರೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಮಡಿಗೆ ಬಾಗ್ಲಲ್ಲೆಲ್ಲ ನಿಂತ್ಬಿಟ್ಟಿದಾರಂತೆ ವಕೀಲರು. ನಾವು ಪ್ರತಿನಿಧಿ ಕೂಡ ಕೆಲವೊಂದಷ್ಟು ಅಪ್ಡೇಟ್ಸ್ ಅನ್ನ ಹಾಕ್ತಾ ಇದಾರೆ. ಕೋರ್ಟ್ ಹಾಲ್ ಒಳಗಡೆ ಬರಬೇಕು ಅಂತ ಹೇಳಿದ್ರು ಕೂಡ ಅದು ಸಾಧ್ಯ ಆಗ್ತಿಲ್ಲ, ಯಾಕಂದ್ರೆ ಎಲ್ಲ ಗೇಟ್ ಹತ್ರ ಅಲ್ಲಿ ಬಾಗ್ಲ ಹತ್ರ ಎಲ್ಲ ನಿಂತ್ಕೊಂಡಿದ್ದಾರೆ ಅಂತ. ಎಸ್, ದೋಷಾರೋಪ ನಿಗದಿಯ ವಿಚಾರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸೊ ಹಾಗೆ ಈಗ 120B criminal ಒಳಸಂಚು, ಜೊತೆಗೆ 355 ಮಾರಣಾಂತಿಕ ಹಲ್ಲೆ, ಹಾಗೆ ಕಾನೂನು ಬಾಹಿರವಾಗಿ ಗುಂಪುಗೂಡಿಸುವಿಕೆ, ಈ ಪ್ರಕರಣಗಳು ಕೂಡ ದಾಖಲಾಗಿದೆ. 143, 147, 48, 49 ಇವೆಲ್ಲವೂ ಕೂಡ ದರ್ಶನ್ ವಿರುದ್ಧ ದಾಖಲಾಗಿರುವಂತಹ ಒಂದಷ್ಟು ಪ್ರಕರಣಗಳು. ಇದೆಲ್ಲದರ ಬಗ್ಗೆನೂ ಕೂಡ ಇವತ್ತು ಜಡ್ಜ್ ದೋಷಾರೋಪವನ್ನ ನಿಗದಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ಗೂ ಕೇಳ್ತಾರೆ, ಸೇರಿದಂತೆ ಬೇರೆ ಆರೋಪಿಗಳು ಕೂಡ "I am not guilty" ಅನ್ನುವಂಥದ್ದನ್ನ ಅವ್ರು ಹೇಳ್ಬೋದು. ಅದು ಅವ್ರಿಗೆ ಬಿಟ್ಟಿರುವಂತಹ ಒಂದು ವಿಚಾರ. ಸೊ ಕೋರ್ಟಲ್ಲಿ ಕೇಳೇ ಕೇಳ್ತಾರೆ, ನೋಡಪ್ಪ, ನಿನ್ ವಿರುದ್ಧ ಈ ಪ್ರಕರಣ ದಾಖಲಾಗಿದೆ, ನಿನಗೇನು ಇದಕ್ಕೆ ಹೇಳ್ತೀಯ ಅಂತ ಹೇಳಿದಾಗ ಅದನ್ನ ಒಪ್ಕೊಳ್ಳಬಹುದು ಅಥವಾ ನಿರಾಕರಿಸಲೂಬಹುದು. ಜೊತೆಗೆ ಜಡ್ಜ್ಗಿರುವಂತಹ ಇನ್ನೊಂದು ಅವಕಾಶ ಅಂತ ಹೇಳಿದ್ರೆ, ಒಂದು ವೇಳೆ ಪೊಲೀಸರು ಈ ಚಾರ್ಜಸ್ ಅನ್ನ ಏನ್ ಫ್ರೇಮ್ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ಚಾರ್ಜಸ್ ಅನ್ನ ಡ್ರಾಪ್ ಕೂಡ ಮಾಡಬಹುದು. ನೋಡಿ, ಈ ಸೆಕ್ಷನ್ಗಳು.